Hi guys, welcome back to my YouTube channel. So ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದ್ದೀನಿ. ಇವತ್ತು ಸಂಡೇ. ಇವಳು ನೋಡಿ, ಇವಳಿಗೆ ಒಂದು ಅದೇ ಇವಳಿಗೆ ಮನೆ ಮನೆ ಅವಳು ತುಂಬಾ ಡ್ರೆಸ್ ತರ್ಲಿಲ್ಲ ಅಂತೆ ಬಾಂಬೆಯಿಂದ ಬರುವಾಗ.
ಅದೇ ನೈಟಿ, ಮೊನ್ನೆ ಸಹ ಅದೇ ನೈಟಿ.
ಇವತ್ತು ಅವಳಿಗೆ ಮನೆ ಒಕ್ಕಲಿಗೆ ಹೋಗ್ಲಿಕ್ಕೆ ಉಂಟು. ಹಾಗೆ ನನ್ನನ್ನು ಮಲಗ್ಲಿಕ್ಕೆ ಸಹ ಬಿಡ್ಲಿಲ್ಲ. ಅಲ್ಲಿಂದ ಇಲ್ಲಿ ಎಳ್ಕೊಂಡು ಬಂದಿದ್ದಾಳೆ. ಯಾಕೆಂದ್ರೆ ಅವಳದು ಬ್ಲೌಸ್ ಫುಲ್ ಕಂಪ್ಲೀಟ್ ಆಗ್ಲಿಲ್ಲ, ಇನ್ನು ಸ್ವಲ್ಪ ಬಾಕಿ ಉಂಟು ಕೆಲಸ. ಅವರಿಗೆ ಹನ್ನೊಂದು ಗಂಟೆಗೆ ಹೋಗ್ಬೇಕಂತೆ.
ಹನ್ನೊಂದಲ್ಲ ಬೇಗ.
ಒಂದು ಸರಿ ತಿಂಡಿ ತಿನ್ಲಿಕ್ಕೆ ಬಿಡ್ಲಿಲ್ಲ ಅಂತೀನಿ.
ಹಾ, ಒಂದು ಬಾರ್ದೆ ಹೋಗಿದ್ದಾಳೆ, ಮೂರು ಮೂರು ತಿಂದಿದ್ದಾಳೆ.
ಹಾ,
ಮತ್ತೆ ಅವಳಿಗೆ ತಿಂಡಿ ತಿನ್ಲಿಕ್ಕೆ ಬಿಡ್ಬೇಕು.
ಇನ್ನ ವಿಡಿಯೋ ತೆಪ್ಪ.
ನೋಡಿ ಗೈಸ್, ಅಂಗಡಿ ಓಪನ್ ಮಾಡ್ತಿದ್ದಾಳೆ ಈಗ. ಈಗ ಖಡತ್ತಾಗಿ ತಿಂದು ಬಂದು
ಒಂದು ರೆಸ್ಟ್ ಮಾಡ್ಲಿಕ್ಕೆ ಬಿಡುದಿಲ್ಲ ನಂಗೆ, ಈಗ ಎಲ್ಲ ಬಿಸಿ.
ಖಡತ್ತಾಗಿ ತಿಂದು ಬಂದು ಈಗ ನೋಡಿ ಬಗ್ಲಿಕ್ಕೆ ಆಗುದಿಲ್ಲ ಅವಳಿಗೆ. ನೋಡಿ ನೋಡಿ,
ಹೆಚ್ಚಿನ ನೋಡಿ ನೋಡಿ
ಎಸ್, ಅವಳಿಗೆಲ್ಲ ಇದು ತಿಂಡಿ ಎಲ್ಲ ಮಾಡಿ ಕೊಟ್ಟದ್ದು ಗೈಸ್. ನಂದು ಬ್ಲೌಸ್ ಬೇಕಲ್ಲ, ಅದಕ್ಕಾಗಿ ಅವಳಿಗೆಲ್ಲ ಮಾಡಿಕೊಟ್ಟು ತಿನ್ನಿಸಿ ಎಲ್ಲ ತಕೊಂಡು ಬಂದದ್ದು ಇದನ್ನು.
ನೋಡಿ, ಇದು ಅಕ್ಕಂದು ಸೀರೆ.
ಇದನ್ನು ತೆಕೊಂಡು ಬಂದದ್ದು ಇದನ್ನು.
ಉಲ್ಟು ಪಾಡು ಈ ಎರಡು ಮಾತು ಯಾನ್ ತೋಜ ನೀ ತೋಜನ ನಿನ್ನ ಮೋನ ತೋಜಿಲ್ಲ, ಉಲ್ಟಾ ಅನ್ಬಿಡ. ನೋಡಿ, ಇದು ಅಕ್ಕಂದು ಸೀರೆ. ಇದು ಹಾಕಿಕೊಂಡು ಹೋಗ್ಲಿಕ್ಕೆ ಅವಳಿಗೆ ಇವತ್ತು. ಅದರದ್ದು ಬ್ಲೌಸ್ ಕಂಪ್ಲೀಟ್ ಆಗ್ಲಿಲ್ಲ, ತೋರಿಸ್ತೇನೆ ಬನ್ನಿ, ಫಾಲೋ ಮೀ.
ವಾಯ್ಸ್ ಬರ್ಪುಜಾ?
ನೋಡಿ, ಇಷ್ಟು ಆಗಿದೆ, ಇನ್ನು ಇದು ಕಂಪ್ಲೀಟ್ ಆಗ್ಬೇಕು. ನೋಡಿ, ಇಷ್ಟು ಆಗಿದೆ, ಒಂದು ಕೈ ಕೂರಿಸಿ ಆಗ್ಲಿಲ್ಲ. ಇದು ಒಂದು ಮಾಡಿ ಇನ್ನು ಕಂಪ್ಲೀಟ್ ಮಾಡ್ಬೇಕು. ಇದು ಬ್ಯಾಕ್ಲೆಸ್.
ಓಕೆ ಗಾಯ್ಸ್,
ಸೊ ಅದು ಇಷ್ಟು ಚಂದ ಮಾಡಿ ನಾನು ಪ್ಯಾಟರ್ನ್ ಮಾಡಿದ್ದೇನೆ, ಅದು ಸಹ ಒಳ್ಳೇದಾಗ್ಲಿಲ್ಲ.
ಓಕೆ, ನನಗೆ ಚಂದ ಖುಷಿ ಆದರೆ ಗೈಸ್ ನಾನೊಂದು ಐನೂರು ರೂಪಾಯಿ ಕೊಡ್ತೇನೆ ಗೈಸ್ ಅದರದ್ದು, ಅವಳಿಗೆ ಹೊಲ್ದದ್ದು.
ಅದಕ್ಕೆ ಐನೂರು ರೂಪಾಯಿ ಅಲ್ಲ, ಅದಕ್ಕೆ charge seven hundred rupees.
ಇಲ್ಲ, ಇಲ್ಲದಿದ್ದರೆ ನಾನು ಕೊಡುದಿಲ್ಲ ಗೈಸ್.
ಅವಳು ಕಮ್ಮಿ ಕೊಡುದು ಇನ್ನೂರು ರೂಪಾಯಿ.
Two two hundred rupees ನಮಗೆ ಡಿಸ್ಕೌಂಟ್ ಅಲ್ಲ. ರಕ್ತ ಏನ ರಕ್ತ ಸಂಬಂಧಕ್ಕೆ ಒಂದು ಇನ್ನೂರು ರೂಪಾಯಿ ಡಿಸ್ಕೌಂಟ್ ಕೊಡ್ಲಿಕ್ಕೆ ಆಗುದಿಲ್ಲ ಇವಳಿಗೆ.
ರಕ್ತ ಸಂಬಂಧ.
ಅದಲ್ಲದೆ ಎಲ್ಲ ನಾನೇ ತಂದದ್ದು ಗೈಸ್. ಲೈನಿಂಗ್, ನೂಲು, ಫಾಲು ಎಲ್ಲ ನಾನೇ ತಂದದ್ದು ಗೈಸ್. ಅವಳು ಜಸ್ಟ್ ಹೊಲಿಯುವುದು ಮಾತ್ರ ಗೈಸ್.
ನಾನುಂಟಲ್ಲ, ನನ್ಗೆ ಹೆಲ್ಪ್ ಮಾಡ್ಲಿಕ್ಕೆ ಅವಳನ್ನು ಕರ್ಕೊಂಡು ಬಂದದ್ದು. ಯಾಕೆಂದ್ರೆ ಅವಳದೇ ಬ್ಲೌಸ್ ಅಲ್ಲ, ಸೊ ಏನಾದ್ರೂ ಅದರದ್ದು ಫಿನಿಶಿಂಗ್ ಏನಾದ್ರೂ ಅವಳು ಮಾಡ್ತಾಳೆ ಅಂತ ಅನ್ಕೊಂಡದ್ದು. ಇಲ್ಲಿ ನೋಡಿ ಅಂತೆ ಅವಳೆಂತ ಮಾಡ್ತಿದ್ದಾಳೆ ಅಂತ. ಅವಳು ನನ್ನ ಹತ್ರ ಇದ್ದದ್ದು ನೇಲ್ ಪಾಲಿಶ್ ಎಲ್ಲ ಹುಡುಕಿ.
ಗೈಸ್,
ಇದು ಉಂಟಲ್ಲ ಮೊಮೋಸ್, ಇದು ಬಾಕ್ಸ್ ಆಯ್ತಾ? ಇದು ಲಾಸ್ಟ್ ಟೈಮ್ ಅವಳು ಬಿಸಡಿದ್ಲು, ನಾನು ಅದನ್ನ ಯೂಸ್ ಮಾಡಿ ಈಗ ಎಲ್ಲ ನೇಲ್ ಪೇಂಟ್ ಎಲ್ಲ ಅದ್ರಲ್ಲಿ ಸೆಟ್ ಮಾಡಿ ಇಟ್ಟಿದ್ದೇನೆ.
ನಂದದು. ಅದು ನಂದು ಗೈಸ್. ಈಗ ಅದನ್ನ ನಾನು ಬೊಂಬೈಗೆ ಕೊಂಡೋಗ್ತೀನಿ.
ಈಗ ಅವಳಿಗೆ ಅದು ಬೇಕಂತೆ. ಇಲ್ಲಿ ಎಲ್ಲ ಫುಲ್ ರಾಶಿ ಇದೆ. ಇದೆಲ್ಲ ನಮ್ಗೆ ಆರ್ಡರ್ ಬಂದದ್ದು ಈ ಮಂತ್ ಅಲ್ಲಿ. ಟೆನ್ ಹತ್ತು ತಾರೀಕಿನ ಮುಂಚೆ ಎಲ್ಲ ಕೊಡುದು ಸಾರಿ ಎಲ್ಲ ಕ್ಲೈಂಟ್ ಇದು.
ಕೊಡ್ತಾಳೆ ಇಲ್ವಾ ಗೊತ್ತಿಲ್ಲ ಗೈಸ್.
ಕೊಡ್ತೇನೆ ನಾನು, ಹಾಗೆ ಮಾಡುದಿಲ್ಲ ನಾನು, ಮೋಸ ಎಲ್ಲ ಮಾಡುದಿಲ್ಲ.
ಗೈಸ್, ಅಲ್ಲಿ ಮದುವೆ ಆಗ್ತದ ಇಲ್ವಾ ಅಂತ ಓಕೆ.
ಅಂದಂದು ಅವಳು ಸುಳ್ಳು ಹೇಳುದಾಯ್ತಾ? ನೀವೆಲ್ಲ ಕೇಳ್ಬೇಡಿ ಅವಳದು. ನೋಡಿ ನೋಡಿ, ಇದ್ರಲ್ಲಿ ಈಗ ಲೈಟ್ ಕಲರ್
ಏ ಓ ಕಲರ್ ಶೋಕು ಲೈಟ್ ಎಂಕ್ ಇಷ್ಟ. ಓ ಶೋಕುದ ಕಲರ್.
ನನ್ನ ಹತ್ರ ನೇಲ್ ಪಾಲಿಶ್ ಇದ್ದು ಫುಲ್ ಕಲ್ ಖಜಾನನೇ ಉಂಟು. ಯಾಕೆಂದ್ರೆ ಹೀಗೆ ಎರಡು ಬಾಕ್ಸ್ ಉಂಟು ನನ್ನ ಹತ್ರ ಫುಲ್.
ಇನ್ನೊಂದು ಎಲ್ಲಿ ಉಂಟು?
ಮನೇಲಿ ಉಂಟು.
ಅದು ದುಂಬುದಾಗಿರ್ಬೋದು.
ಇಲ್ಲ, ಅದು ಸಹ ನ್ಯೂ ಅಲ್ಲ.
ನೀವು
ಅದರಲ್ಲಿ ಒಂದು ಹತ್ತು ನ್ಯೂ, ಮತ್ತೆಲ್ಲ ಬೋಲ್ಡ್.
ನನ್ನ ಹತ್ರ ಸಹ ಉಂಟು ಗೈಸ್.
ನಂಗೆ ತುಂಬಾ ಇಷ್ಟ ನೇಲ್ ನೇಲ್ ಪೇಂಟ್ ಅಂದ್ರೆ, ಯಾವಾಗ್ಲೂ ಹಾಕೊಂಡಿರ್ತೇನೆ. ಆದ್ರೆ ಕೆಲವು ಸಲ ಬಿಸಿ ಇರುವಾಗ ನಂಗೆ ತೆಗಿಲಿಕ್ಕೆ ಉದಾಸೀನ ಆಗ್ತದೆ.
ದೇವರೇ, ಯಾನೆ ತೋಜುನ ಕಣ್ಣದ ದೃಷ್ಟಿಗೆ ದೃಷ್ಟಿ ಸರಿ ಕೊರ್ತುಜ. ಏತೊಂಜಿ ಸಂಕಷ್ಟ ಕೊರೊಂದುಲ್ಲ ಈ ನರಕ ವೇದನೆ ಅವಂಚ ಬರ್ಪುಜ.
ನೋಡಿ, ಇಲ್ಲಿ ಬ್ಲೌಸ್ ರೆಡಿ ಆಯ್ತು. ಸೊ ಫುಲ್ ರೆಡಿ ಮಾಡಿ ಈಗ ಮೇಲೆ ಇಟ್ಕೊಂಡು ಹೋಗ್ತಾ ಇದ್ದೇನೆ, ಅವಳಿಗೆ ಕೊಡ್ಬೇಕು ಆಯ್ತಾ. ಈಗ ಲೇಟ್ ಆಗಿರ್ಬೋದು, ಅವಳು ಆಲ್ರೆಡಿ ರೆಡಿ ಆಗಿರ್ಬೋದು, ಖಾಲಿ ಸೀರೆಗೋಸ್ಕರ ವೇಟ್ ಮಾಡ್ತಿದ್ದಾಳೆ ಅನ್ಸುತ್ತೆ. ಬನ್ನಿ. ನೋಡಿ ಇಲ್ಲಿ ಮೇಕಪ್ ಮಾಡ್ತಿದ್ದಾಳೆ ಮಗಳು ನಂದು. ಇನ್ನೊಬ್ಳು ಎಲ್ಲಿದ್ದಾಳೆ? ಕಿನ್ನಿ
ಬಾಬಾ ಕೊಂದಿನ.
ಬ್ರಷ್ ಮಾಡ್ತಿದ್ದಾಳಾ?
ರಡ್ಡ್ ಪ್ಲೇಟ್ ತಿಂತಲ್ಲ.
ನೋಡಿ, ಇವಳು ಇನ್ನೂ ಸಹ ಹಲ್ಲುಜ್ಲಿಲ್ಲ. ಗಂಟೆ ಹತ್ತುವರೆ ಆಯ್ತು. ನೋಡಿ, ಇನ್ನೊಬ್ಳು ಬಂದ್ಲು ನಂದು ಬಿಟ್ಟೆ. ಬಾಬು welcome to ಪಲ್ಲೆ. ಜೋರ್ ಗಟ್ಟಿ ಗಟ್ಟಿ.
ಪಲ್ ಗಟ್ಟಿ.
ಎಂಚಿನ
Hi guys. Hi guys. Back to my YouTube channel. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದ್ದೀನಿ.
ದಿವಿ ಬಾ.
Hi guys, welcome back to my YouTube channel. So ಹೇಗಿದ್ದಲ್ಲ? ನಾನು ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದ್ದೀನಿ.
Hi guys, welcome back to my YouTube channel. ಇವತ್ತು ಮೊನ್ನೆ ಅಷ್ಟೇ ನಾವೆಲ್ಲ ಹೋಗಿ ಪರ್ಚೇಸ್ ಮಾಡಿ ಕೆಲವೊಂದು ಐಟಮ್ ನ ಇಟ್ಕೊಂಡು ಬಂದಿದ್ದೇವೆ ಪ್ರಾಡಕ್ಟ್. ಸೊ ಹೊಸತ್ತು ಇವಾಗ ಓಪನ್ ಮಾಡಿ ಅದನ್ನೆಲ್ಲ ಸೆಟ್ ಮಾಡ್ಲಿಕ್ಕಿದೆ, ಪ್ರೈಸ್ ಎಲ್ಲ ಹಾಕಿ. ಹಾಗೆ ಇವತ್ತು ತುಂಬಾ ಕೆಲಸ ಉಂಟು. ಅಷ್ಟೇ ಅಲ್ಲದೆ ಒಂದು ಕಡೆಯಲ್ಲಿ ಕಸ್ಟಮರ್ ಇದು ಸಹ ಉಂಟು ಸ್ಟಿಚ್ ಮಾಡ್ಲಿಕ್ಕೆ. ಅದಕ್ಕೆ ನಾವು ಮಾರ್ನಿಂಗ್ ಇದನ್ನ ಮಾಡಿ ನಂತರ ಅದನ್ನ ಸ್ಟಿಚ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೇವೆ.
ನಮ್ಮ ಬೂಟಿಕಿಗೆ ಏನೆಲ್ಲ ಐಟಮ್ಸ್ ಬೇಕು ಅದನ್ನು ಪರ್ಚೇಸ್ ಮಾಡೋದಕ್ಕೋಸ್ಕರ ನಾವು ಬ್ಯಾಂಗ್ಳೂರಿಗೆ ಹೋಗಿದ್ದು. ಸೊ ನಮಗೇನೆಲ್ಲ ಬೇಕು ಅದನ್ನು ಹುಡುಕಿ ಹುಡುಕಿ ಫೈನಲ್ ಪರ್ಚೇಸ್ ಮಾಡಿ ಕೂಡ ಆಯಿತು. ಅಲ್ಲಿ ಪಾರ್ಸೆಲ್ ನಾವು ಕೊಟ್ಟಿದ್ದು, ನಾವು ಇಲ್ಲಿ ಬಂದು ತಲುಪೋ ಮುಂಚೆ ಪಾರ್ಸೆಲ್ ಬಂದು ನಮಗೆ ರೀಚ್ ಆಗಿ ಕೂಡ ಆಗಿತ್ತು. ಅಷ್ಟೇ ಅಲ್ಲದೆ ನಾನು ಹೋಗುವಾಗ ಅಂದ್ಕೊಂಡಿದ್ದು ಖಾಲಿ ಒಂದು ದಿವಸ ರಜೆ ಮಾಡೋದು ಅಂತ. ಯಾಕೆಂದರೆ ಮಾರ್ನಿಂಗ್ ನಾವು ಅಲ್ಲಿ ತಲುಪಿದರೆ ಆಮೇಲೆ ನಮಗೇನೆಲ್ಲ ಬೇಕು ಅದನ್ನು ಪರ್ಚೇಸ್ ಮಾಡಿಬಿಟ್ಟು ಈವ್ನಿಂಗ್ ನಾವು ಅಲ್ಲಿಂದ ಹೊರಡೋದು ಅಂತ ಡಿಸೈಡ್ ಮಾಡಿ ಹೋಗಿದ್ದು. ಆದರೆ ಜೋರು ಮಳೆ ಬಂದ ಕಾರಣದಿಂದ ನಮಗೆ ಏನು ಪರ್ಚೇಸ್ ಮಾಡೋಕ್ಕೂ ಆಗಿಲ್ಲ. ನಮಗೆ ನಾವು ಹೋಗಿ ರೀಚ್ ಆಗುವಾಗಲೇ ಮೂರು ಗಂಟೆ ಆಗಿತ್ತು. ಸೊ ತುಂಬ ಟ್ರಾಫಿಕ್ ಬೇರೆ ಇತ್ತು. ಸೊ ಹಾಗಾಗಿ ನಾವು ಅಂದ್ಕೊಂಡ ಹಾಗೆ ಏನೂ ಮಾಡೋಕ್ಕಾಗಲಿಲ್ಲ. ಇಲ್ಲಿ ಇನ್ನೊಂದು ಒತ್ತಡ ಬೇರೆ, ಯಾಕೆಂದರೆ ನಾನು ನೆಕ್ಸ್ಟ್ ಡೇ ನಾನು ಕಸ್ಟಮರಿಗೆ ಡೆಲಿವರಿ ಕೂಡ ಕೊಡಬೇಕಿತ್ತು. ಆದರೆ ಏನು ಮಾಡೋದು, ನನಗೆ ಕಸ್ಟಮರಿಗಂತೂ ಡೆಲಿವರಿ ಕೊಡೋಕ್ಕಾಗಲಿಲ್ಲ. ಆದರೂ ನಾನು ಅವರಿಗೆ ಇನ್ಫಾರ್ಮ್ ಮಾಡಿ ಒಂದು ದಿನ ಎಕ್ಸ್ಟೆಂಡ್ ಕೇಳಿದ್ದೇನೆ. ಆದರೆ ಇವತ್ತು ತುಂಬಾ ಕೆಲಸ ಇದೆ. ಬೆಳಿಗ್ಗೆ ಬಂದು ಪಾರ್ಸೆಲ್ ಓಪನ್ ಮಾಡಿ ತುಂಬ ಅಂದರೆ ತುಂಬ ಸುಸ್ತಾಗೋಗಿತ್ತು. ಅಷ್ಟೇ ಅಲ್ಲದೆ ಇವತ್ತು ನಾನು ಕಸ್ಟಮರಿಗೆ ಕೂಡ ಡೆಲಿವರಿ ಮಾಡೋದಿದೆ. ಸೊ ಹಾಗಾಗಿ ಇವತ್ತು ಈವ್ನಿಂಗ್ ಕಸ್ಟಮರ್ ಬೇರೆ ಬರ್ತಾರೆ, ಅವರ ಬ್ಲೌಸ್ನ ರೆಡಿ ಮಾಡ್ತಿದ್ದೀನಿ. ನೈಟ್ ಮನೆಗೆ ಬೇರೆ ಬಂದಾಯಿತು. ಆದರೆ ಇವತ್ತು ಫುಲ್ ಕೆಲಸ ಇದ್ದಿದ್ದರಿಂದ ಫುಲ್ ಟಯರ್ಡ್ ಆಗಿತ್ತು.
ನೋಡಿ
ಏನು ಮಾಡೋದು ಅಂತ ಅಂದ್ಕೋತಿದ್ದೆ. ಅಷ್ಟರಲ್ಲಿ ನನ್ನ ಅಮ್ಮ ಕೊಟ್ಟಿರುವಂಥ ಹಲಸಿನ ಹಣ್ಣು. ಸೊ ಹಲಸಿನ ಹಣ್ಣು ಅಂದರೆ ನಂಗೆ ತುಂಬ ಇಷ್ಟ. ಸೊ ಫಸ್ಟ್ ನಾನು ಓಪನ್ ಮಾಡಿ ನೋಡಿದ್ದು ಟಿಫಿನಲ್ಲಿ ಏನು ಕೊಟ್ಟಿದ್ದಾರೆ ಅಂತ.
ಅಷ್ಟೇ ಅಲ್ಲದೆ ಅಮ್ಮನ ಮನೆಯಿಂದ ಇಟ್ಕೊಂಡು ಬಂದಿರುವಂಥ ಸಾರು.
ಸೊ ಅದನ್ನು ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದೆ.
ಸೊ ಇವತ್ತು ನಮಗೆ ಬಸಳೆ ಪದಾರ್ಥ. ಸೊ ಬಸಳೆ ಕೂಡ ತಂದಿದ್ದೇನೆ.
ಅದು ಮುಗಿಯೋ ತನಕ ಬಿಡಲ್ಲ ನಾನು, ಅಷ್ಟು ಇಷ್ಟ ನನಗೆ.
ಆದರೆ ವೆಜ್, ನನಗೆ ವೆಜ್ ಅಡುಗೆ ಇದ್ದಾಗ ಯಾವಾಗಲೂ ಊಟ ಮಾಡಿಸ್ ಮಾಡೋಕ್ಕೆ ಇರ್ತಲ್ಲ.
ಇನ್ನೊಂದು ವಿಷಯ, ನಾನು ಯಾವಾಗಲೂ ಅಂದ್ಕೊಳ್ತೇನೆ ತುಳುವಲ್ಲಿ ಏನಾದರೂ ವೀಡಿಯೋ ಮಾಡಬೇಕು ಅಂತ.
ಸೊ ಹಾಗಾಗಿ ಮೊಟ್ಟೆ ಏನಾದರೂ ಮಾಡ್ಬೋದಿತ್ತು, ಆದರೆ ಇವತ್ತು ವೆಜ್ ಆಗಿರೋ ಕಾರಣ ನಾನು ಹಪ್ಪಳ ಇಟ್ಕೊಂಡು ಬಂದಿದ್ದೇನೆ.
ಅಂದರೆ ನನ್ನ ಈ ಕನ್ನಡ ಚಾನಲಲ್ಲಿ ನಾನು ತುಳುವಲ್ಲಿ ಮಾತಾಡಿ ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತ.
ಸೊ ಈಗ ಹಪ್ಪಳ ಮಾಡಬೇಕು.
ಮನೆಯಲ್ಲಿ ಎಲ್ಲರೂ ತುಳು ಮಾತಾಡ್ತಾರೆ. ಸೊ ಹಾಗಾಗಿ ನನಗೆ ಕನ್ನಡದಲ್ಲಿ ಕೆಲವು ಸಲ ವೀಡಿಯೋ ಮಾಡೋದು ಕಷ್ಟ ಅನಿಸುತ್ತೆ.
ಆಮೇಲೆ ಒಂದು ಇವತ್ತಿನ ನೈಟಿದು ಸ್ಪೆಷಲ್ ಊಟ.
ಅಂದರೆ ನಾನೊಬ್ಬಳೇ ಮಾತಾಡ್ತಾ ಇರಬೇಕು, ಅವ್ರು ತುಳುವಲ್ಲಿ ಮಾತಾಡ್ತಾರೆ. ಸೊ ಮಕ್ಕಳಿಗೂ ಕೂಡ ಅಷ್ಟೇ ಕನ್ನಡ ಮಾತಾಡಲಿಕ್ಕೆ ಕಷ್ಟ ಆಗುತ್ತೆ. ಸೊ ನಿಮಗೆ ಹೇಗೆ ಅಂತ ಅನಿಸುತ್ತೆ ಅಂತ ನನಗೆ ಕಮೆಂಟಲ್ಲಿ ಕಮೆಂಟ್ ಮಾಡಿ. ಯಾಕೆಂದರೆ ನಾನು ತುಳುವಲ್ಲಿ ವೀಡಿಯೋ ಮಾಡೋದು ನಿಮಗೂ ಇಷ್ಟ ಇದ್ದರೆ ನಾನು ತುಳುವಲ್ಲಿ ವೀಡಿಯೋ ಮಾಡ್ತೀನಿ ಕೂಡ. ಸೊ ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ನಿಮ್ಮ ಪ್ರೀತಿ ಹೀಗೆ ಇರಲಿ. ನಾನು ಬರುವಾಗ ಮನೆಗೆ ಬೇಕಾದಂಥ ಕೆಲವೊಂದಿಷ್ಟು ಐಟಮ್ಗಳನ್ನು ಇಟ್ಕೊಂಡು ಬಂದಿದ್ದೇನೆ. ಸೊ ಅದರಲ್ಲಿ ಇವತ್ತು ಹಪ್ಪಳ ತಂದಿದ್ದೇನೆ. ನಾನು ತುಂಬ ದಿನದಿಂದ ಅಂದ್ಕೊಳ್ಳೋದು ಹಪ್ಪಳ ಬೇಕು ಅಂತ, ಆದರೆ ಅಂಗಡಿಗೆ ಹೋದಾಗ ನನಗೆ ಯಾವಾಗಲೂ ನೆನಪೇ ಬರ್ತಾ ಇರಲಿಲ್ಲ. ಸೊ ಫೈನಲಿ ಇವತ್ತು ಹಪ್ಪಳ ತಂದಿದ್ದೇನೆ. ಸೊ ಏನು ಮಾಡೋದು, ಇವತ್ತು ಹಪ್ಪಳ ಜೊತೆ ಇವತ್ತಿನ ಸ್ಪೆಷಲ್ ಅಡಿಗೆ ಕೂಡ ರೆಡಿ ಆಗಲಿ ಅಂತ.
ಸೊ ಈ ನನ್ನ ಸಣ್ಣ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಿದ್ರೆ ಪ್ಲೀಸ್ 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 ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮನ್ನು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Tata, bye, take care, love you all.